ಹಾ ಸರ್ ಹೇಳಿ.
ಏನ್ ನಿಮ್ಮ ಹೆಸರು?
ರಮೇಶ್ ಅಂತ.
ಈಗ ಎಂ ಪಿ ಚುನಾವಣೆ ಇದೆ, ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಇದಾರೆ, ಜೆಡಿಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದಾರೆ.
ಹಾ.
ಯಾರಾಗ್ಬೇಕು ಸರ್ ಎಂ ಪಿ ಬೆಂಗಳೂರು ಗ್ರಾಮಾಂತರ?
D K Suresh.
D K Suresh ಆಗ್ಬೇಕಾ?
ಹಾ.
Okay sir, thank you.
Okay.
Sir ನಮಸ್ತೆ.
ನಮಸ್ಕಾರ.
ಈಗ ಎಂ ಪಿ ಚುನಾವಣೆ ಇದೆ, ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಇದಾರೆ, ಬಿಜೆಪಿ ಜೆಡಿಎಸ್ ಇಂದ ಸಿ ಎನ್ ಮಂಜುನಾಥ್ ಇದಾರೆ.
ಹಾ. ಹಾ. ಹಾ ಹಾ.
ಯಾರಾಗ್ಬೇಕು ಸರ್ ಎಂ ಪಿ?
ನಮಗೆ ಡಿ ಕೆ ಸುರೇಶ್ ಆಗ್ಬೇಕು.
ಹ್ಮ್.
ಈ ಕುಣಿಗಲ್ ತಾಲೂಕಿಗೆ ಅಭಿವೃದ್ಧಿನ ಮಾಡಿರೋದು ಡಿ ಕೆ ಸುರೇಶ್ ಅವರು. ಮೂರ್ ಸಲ ಎಂ ಪಿ ಆಗಿದ್ದಾರೆ. ಮೂರ್ ಸಲ ಎಂ ಪಿ ಇಡೀ ಕರ್ನಾಟಕದಲ್ಲಿ ಎಂ ಪಿಲಿ ಯಾರು ಮಾಡೋರ ಕೆಲಸಗಳನ್ನ ನಮ್ಮ ಗ್ರಾಮಾಂತರದಲ್ಲಿ ನಮ್ಮ ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ಇವಾಗ ಬಂದಿರೋ ಮಂಜುನಾಥ್ ಅವರು ಅವರು ರಾಜಕೀಯನೇ ಗೊತ್ತಿಲ್ಲ ಅವ್ರಿಗೆ.
ಹ್ಮ್.
ಅವ್ರೇನಂದ್ರೆ ಹಾಸ್ಪಿಟ್ಲಲ್ಲಿ ಇದು ಹೃದಯ ಇದು ಮಾಡ್ಕೊಂಡಿದ್ರು. ಈ ಜೆ ಡಿ ಎಸ್ ಅವರು ಬಿಜೆಪಿ ಅವರು ಮಿಂಗಲ್ ಮಾಡ್ಕೊಂತ ಹೋಗ್ಬಿಟ್ಟು ವೈರ್ನ ಬಲಿ ಪಸು ಮಾಡ್ತಾರೆ.
Okay okay sir, thank you.
Okay okay.
ನಮಸ್ತೆ.
ನಮಸ್ತೆ.
ಏನ್ ನಿಮ್ಮ ಹೆಸರು?
ನರಸಿಂಹಮೂರ್ತಿ.
ಏನ್ ಬಿಸ್ಲಾ, ಏನ್ ತ ನೆಳ ಕುತ್ಕೊಂಡ್ಬಿಟ್ಟಿದ್ದೀರಾ?
ಕೂತ್ಕೊಂಡೆ.
ಈಗ ಲೋಕಸಭಾ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಇದಾರೆ, ಜೆಡಿಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದಾರೆ. ಯಾರಾಗ್ಬೇಕು ನಿಮ್ಗೆ ಎಂ ಪಿ?
ನಮ್ಮ ಬಂಡೆ
ಹಾ.
ಶಿವಕುಮಾರ್ ಅವ್ರಿಗೆ ಹಾಕ್ತೀವಿ.
ಹಾ. ಅಲ್ಲ, ಶಿವಕುಮಾರ್ ನಿಂತಿದ್ರೆ ಅಲ್ಲಿ ನಿಂತಿಲ್ಲ, ಡಿ ಕೆ ಸುರೇಶ್ ನಿಂತಿದ್ದಾರೆ.
ಸುರೇಶ್ಗೆ ಹಾಕ್ತೀನಿ.
ಸುರೇಶ್ಗೆ ಹಾಕ್ತೀರಾ?
ಹಾ, ನಮ್ಗೆಲ್ಲ ಕೆಲಸ ಮಾಡ್ಕೊಟ್ಟವ್ರೆ ಪಕ್ಕ, ಅವ್ರಿಗೆ ಹಾಕ್ತೀನಿ.
ಸರಿ ಗೌಡ್ರೆ, ಆಯ್ತು. ಏನ್ ನಿನ್ ಹೆಸರು?
ನರಸಿಂಹಮೂರ್ತಿ.
ಹ್ಮ್, ಸರಿ ಗೌಡ್ರೆ, ನಿಮ್ಮ ಹೆಸರು, ನೀವು ಊರ್ ಯಾವ್ದು?
ಮ- ಇದೇ ಬ್ಯಾಡ್ರಳ್ಳಿ.
ಹ್ಮ್, ಸರಿ ಸರಿ, ಓಕೆ. ಅಣ್ಣ, ಏನ್ ನಮ್ಮ ನಮಸ್ತೆ ಅಣ್ಣ.
ಸಾ ನಮಸ್ತೆ.
ಏನ್ ನಿಮ್ಮ ಹೆಸರು?
ದೇವರಾಜ್ ಅಂತ.
ಇವಾಗ ಚುನಾವಣೆ ಐತೆ, ಎಂ ಪಿ ಚುನಾವಣೆ.
ಹೌದು ಸರ್.
ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಕಾಂಗ್ರೆಸ್ಗೆ ಹಾಕ್ಬೇಕು.
ನಮ್ ಕಾಂಗ್ರೆಸ್ಗೆ ಹಾಕ್ಬೇಕು.
ಕಾಂಗ್ರೆಸ್ ಅಲ್ಲಿ ಯಾರು ನಿಂತವ್ರಿ ಇಲ್ಲಿ ಗ್ರಾಮಾಂತರ?
ಡಿ ಕೆ ಶಿವಕುಮಾರ್.
ಡಿ ಕೆ ಶಿವಕುಮಾರ್ ನಿಂತಿಲ್ಲ ಸ್ವಾಮಿ, ಡಿ ಕೆ ಸುರೇಶ್ ನಿಂತಿದ್ದಾರೆ.
ಸುರೇಶ್ ಹ್ಮ್.
ಜೆಡಿಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದಾರೆ.
ನಮ್ಗೆ ಯಾವ ಗೊತ್ತಿಲ್ಲ ಸರ್.
ಹಾ.
ಫಸ್ಟ್ ಅದುಬ್ಬರಿ ಮಾಡೋರೆ ಒಂದು.